ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೇದ್ಮಿಷ್ಟಪತ್ನಿ ಚಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಇದು ವಿಶೇಷ ಅಂತಂದರೆ ವೃಷಭ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಮತ್ತು ಏನೇನು ಆಗು ಹೋಗುಗಳು, ಯಾವ ಒಂದು ವಿಚಾರ ತುಂಬ ಶುಭವನ್ನು ಕೊಡುತ್ತೆ, ಯಾವುದೊಂದು ಅಶುಭವನ್ನು ಕೊಡುತ್ತೆ, ಯಾವುದು ಮಾಡಿದ್ರೆ ಒಳ್ಳೆಯದು, ಯಾವುದು ಮಾಡಿದ್ರೆ ಕೆಟ್ಟದ್ದು ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ, ಗೊತ್ತಲ್ಲ. ಮತ್ತು ಈ ಹೊಸ ಕ್ಯಾಲೆಂಡರ್ ವರ್ಷಕ್ಕೆ ಎಲ್ಲರಿಗೂ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು ಕ್ಯಾಲೆಂಡರ್ ವರ್ಷಕ್ಕೆ. ಹಾಗಾಗಿ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇದೇ ಫೆಬ್ರವರಿ ತಿಂಗಳಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆ ಹೊರಟಿದ್ದೀವಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವಸತಿ ಎಲ್ಲವೂ ಕೂಡ ನಮ್ಮದೇ ಇರುತ್ತೆ. ಯಾರ್ಯಾರು ಬರಬೇಕು ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಕೂಡ ಆ ಒಂದು ಯಾತ್ರೆಗೆ ಬನ್ನಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ ಅದು. ಪೂರಿ ಜಗತ್ತಾಗ ಕಲಿಯುಗದ ದೇವರು. ಯಾಕಂದರೆ ಇದರಲ್ಲಿ ಏನು ವಿಶೇಷ ಅಂತಂದರೆ, ಅಲ್ಲಿ ದೊಡ್ಡ ದೊಡ್ಡ ಕಣ್ಣುಗಳು ಪೂರಿ ಜಗನ್ನಾಥಗೆ ಏನಕ್ಕೆ ಇದೆ ಅಂತಂದರೆ, ಭಗವಂತ ನಾವೆಲ್ಲ ಪುಣ್ಯಕ್ಷೇತ್ರ ನಾವು ಹೋಗ್ತೀವಿ ನೋಡೋಕ್ಕೆ, ಅಲ್ಲಿ ಭಗವಂತ ನಮ್ಮನ್ನು ನೋಡೋಕ್ಕೆ ಕರೆಸ್ಕೋತಾ ಇದ್ದಾನಂತೆ ಅಂತ ತುಂಬ ಅದ್ಭುತವಾದಂಥ ಒಂದು ವಿಶೇಷ. ಮಿಸ್ ಮಾಡದೆ ಈ ಒಂದು ಪೂರಿ ಜಗನ್ನಾಥ ಯಾತ್ರೆಗೆ ನಾವೆಲ್ಲ ಹೋಗ್ತೀವಿ, ನೀವು ಮಿಸ್ ಮಾಡದೆ ಬರ್ತೀರಲ್ಲ, ಖಂಡಿತವಾಗ್ಲೂ ಬನ್ನಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಕೆಳಗಡೆ ಕೊಟ್ಟಿರೋಂಥ ನಂಬರ್ಗೆ ನೀವು ಫೋನ್ ಮಾಡಿ ಅದನ್ನು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಜಗನ್ನಾಥನ ಒಂದು ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ಗೊತ್ತಲ್ಲ. ಇನ್ನು ಮೇಷ ಆಯಿತು, ಈಗ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಹೇಗಿದೆ 2026ರಲ್ಲಿ ಅಂತಂದರೆ, 2020ರಲ್ಲಿ ಕೆಲಸ ಕಾರ್ಯಗಳ ಸ್ಥಿರತೆಯಿಂದ ನಿಮಗೆ ಮಾಡ್ತೀರಾ, ಮತ್ತು ನಿಧಾನವಾಗಿ ಭದ್ರವಾಗಿ ಮೇಲೇರಿಕೆ ಅಂತ ನಿಧಾನವಾಗಿ ಭದ್ರತೆಯನ್ನು ಕಾಪಾಡಿಕೊಡ್ತೀರಿ. ನಿಮ್ಮ ಒಂದು ಕೆಲಸ ಕಾರ್ಯಗಳೇ ಪರ್ಮನೆಂಟ್ ಆಗುವಂಥ ಒಂದು ಚಾನ್ಸಸ್ಗಳು ಹೆಚ್ಚು ಇರುತ್ತದೆ. ಮತ್ತು ಕೆಲಸದ ಬದಲಾವಣೆ, ನಾನು ಏನು ಕೆಲಸ ಚೇಂಜ್ ಮಾಡಬೇಕು, ಇನ್ನೂ ಹೆಚ್ಚಿನ ಸಂಬಳಕ್ಕೆ ಹೋಗಬೇಕು ಅನ್ನೋಂಥವ್ರು ಈ ಒಂದು ಕೆಲಸದ ಮಧ್ಯ ಭಾಗದ ಮೇಲೆ ನಿಮಗೆ ಚೆನ್ನಾಗಾಗ್ತಾ ಬರುತ್ತೆ. ಮತ್ತು ವ್ಯವಹಾರದಲ್ಲಿ ಹಳೇ ಗ್ರಾಹಕರಿಂದ ನೀವು ಏನೋ ಒಂದು ವ್ಯವಹಾರ ಮಾಡ್ತೀರಾ, ನಿಮ್ಮ ಹಳಬರಿಂದ ನಿಮಗೆ ತುಂಬ ಲಾಭ ಆಗ್ತಾ ಬರುತ್ತೆ. ಹಳಬರನ್ನು ಯಾವುದೇ ಕಾರಣಕ್ಕೂ ನೀವು ಬಿಟ್ಕೊಡೋದಕ್ಕೆ ಹೋಗಬೇಡಿ. ಮತ್ತು ಹಣಕಾಸು ಹೇಗಿದೆ ಅಂತಂದರೆ, ಹಣಕಾಸು ವ್ಯವಹಾರ ತುಂಬ ಚೆನ್ನಾಗಿದೆ. ಕೃಷಿ ಮಾಡೋವಂಥವ್ರಿಗೆ ಸೂಪರ್ ಆಗುತ್ತೆ. ಮತ್ತು ಬ್ಯೂಟಿ, ನೀವು ಏನೊಂದು ಬ್ಯೂಟಿ ಅಂದರೆ ಬ್ಯೂಟಿ ಪಾರ್ಲರ್ ಇಟ್ಟರೆ ತುಂಬ ಲಾಭನೂ ಕೊಡುತ್ತೆ. ಮತ್ತು ಫ್ಯಾಷನ್ ಇವೆಂಟು, ಮತ್ತು ಫ್ಯಾಷನ್ನು ಬಟ್ಟೆಗಳು ಹಾಕ್ಕೊಳ್ಳೋವಂಥದ್ದು, ಫ್ಯಾಷನ್ ಡಿಸೈನರ್ಸ್ಗೆಲ್ಲ ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಮಿಶ್ರ ಭಾಷೆ ಯಾರ ಸಂಬಂಧಪಟ್ಟು ಈ ಒಂದು ಕೆಲಸ ಕಾರ್ಯಗಳಿಗೆ ನೀವು ಮಾಡ್ತಾ ಹೋಗಿ ತುಂಬ ಚೆನ್ನಾಗುತ್ತೆ. ಮತ್ತು ಆಹಾರ ಕ್ಷೇತ್ರದಲ್ಲಿ ನೀವು ಒಂದು ಹೋಟ್ಲು ಅಥವಾ ಇನ್ನೊಂದು ಏನಾದ್ರು ಒಂದು ಫುಡ್ ಪ್ರಾಡಕ್ಟ್ಸ್ ಏನೇ ಮಾಡ್ತೀನಿ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಒಳ್ಳೆ ಅತ್ಯದ್ಭುತವಾದಂಥ ಒಂದು ವಿಚಾರ. ಮತ್ತು ಕೆಲಸ ಕಾರ್ಯಗಳು, ನೀವು ಏನೇ ಒಂದು ಕೆಲಸ ಕಾರ್ಯಗಳನ್ನು ನೀವು ಮಾಡಬೇಕು ಅಂತಂದರೂ ಕೂಡ ವಿಶೇಷವಾಗಿ ನೀವು ಏನು ಮಾಡಬೇಕು ಅಂತಂದರೆ, ಭಗವಂತ ಅಂತಂದರೆ ಈಶ್ವರ, ಈಶ್ವರನ ನೆನೆಸ್ಕೊಂಡು ನೀವು ಮಾಡಿ, ಗೊತ್ತಲ್ಲ. ನೀವು ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಂತಂದರೆ ಪ್ರತಿನಿತ್ಯ ನೀವು ಈಶ್ವರನ ನೆನೆಸ್ಕೊಳ್ಳಿ, ಗೊತ್ತಲ್ಲ. ನಿಮ್ಮ ಮನೆ ದೇವರು ಯಾವುದು ಅಂತಂದರೆ ಯಾವ ಒಂದು ಇದನ್ನು ನೆನೆಸ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇನ್ನೊಂದು ಯಾವ ಒಂದು ವಿಶೇಷವಾದಂತು ಅಂತಂದರೆ ನಂಜುಂಡೇಶ್ವರ, ನಂಜನ್ನು ಉಂಡಂಥವನು ಅಂದರೆ ಎಂಥ ಕಷ್ಟಗಳನ್ನಾದರೂ ಸಹಿಸುವಂಥ ಕೆಪಾಸಿಟಿ ಇರುವಂಥ ದೇವತೆ ಅಂತಂದರೆ ಅದು ಈಶ್ವರ ಮಾತ್ರ. ಅದಕ್ಕೋಸ್ಕರ ಬೆಳಗ್ಗೆ ತಕ್ಷಣ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ 11 ಬಾರಿ ನೀವು ಜಪಿಸ್ಕೊಂಡು ನೀವು ಎಲ್ಲ ಯಾವುದೇ ಒಂದು ಕೆಲಸ ಪ್ರಾರಂಭ ಮಾಡಬೇಕಾದ್ರೂ ಕೂಡ ನೀವು ಪ್ರಾರಂಭ ಮಾಡಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇನ್ನು ಹಣಕಾಸಿನ ವ್ಯವಹಾರದಲ್ಲಿ ಹೇಗಿದೆ ಅಂತ ನಾವು ನೋಡ್ತಿದ್ದಾರೆ. ಉಳಿಸುವ ಒಂದು ಶಕ್ತಿ ಹೆಚ್ಚುತ್ತದೆ. ಈಗೇನು ನೀವು ಸಂಪಾದನೆ ಮಾಡ್ತೀರಾ ಅದನ್ನು ಹೆಚ್ಚು ಉಳಿಸ್ತೀರಾ. ಮತ್ತು ಮನೆ ಖರೀದಿ ಮಾಡುವಂಥ ಒಂದು ಯೋಗ ಇದೆ, ಭೂಮಿ ಖರೀದಿ ಮಾಡುವಂಥ ಯೋಗ ಇದೆ, ಚಿನ್ನ ಖರೀದಿ ಯೋಗ ಇದೆ, ಗೊತ್ತಲ್ಲ. ಮತ್ತು ಇನ್ನೊಂದೇನಂತಂದರೆ ಅನಗತ್ಯವಂತ ಒಂದು ಖರ್ಚು ಮಾಡಿದ್ರೆ ನಿಮಗೆ ತುಂಬ ತೊಂದರೆ ಆಗುತ್ತೆ. ಅನಾವಶ್ಯಕವಾಗಿ ಯಾವುದೇ ಕಾರಣಕ್ಕೂ ಖರ್ಚನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನೊಂದೇನು ಅಂತಂದರೆ ಹಣಕಾಸಿನ ಒಂದು ಸ್ಥಿರತೆ ಚೆನ್ನಾಗಿರಬೇಕು ಅಂತಂದರೆ ನೀವೇನು ಮಾಡಬೇಕು ಅಂದರೆ ಬಿಳಿ ಬಿಳಿ ಪದಾರ್ಥಗಳನ್ನು ದಾನ ಕೊಡಿ. ಬಿಳಿ ಪದಾರ್ಥಗಳು ಯಾವುದು ಅಂತಂದರೆ ಅಕ್ಕಿ, ಸಕ್ಕರೆ, ಹಾಲನ್ನು ನೀವು ದಾನ ಕೊಡೋದ್ರಿಂದ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಪರ್ಸ್ನಲ್ಲಿ ನೀವೇನು ಮಾಡಬೇಕು ಅಂತಂದರೆ ಯಾವಾಗಲೂ ನೀವು ಒಂದು ಹಳದಿ ಕವಡೆಯನ್ನು ಇಟ್ಕೊಳ್ಳಿ, ಮತ್ತು ಪಿಂಕ್ ಕಲರ್ ಬಟ್ಟೆಯನ್ನು ಇಟ್ಕೊಳ್ಳಿ, ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ. ಈ ಸರಿ ಪಿಂಕು ನೀವು ಯಾವುದೇ ಒಂದು ಹಣಕಾಸಿನ ಸಂಬಂಧಪಟ್ಟಂಥದ್ದು ಹೋಗಿ ಲೈಟ್ ಪಿಂಕು, ಡಾರ್ಕ್ ಪಿಂಕು ನೀವು ಹಾಕ್ಕೊಂಡೋಗಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಹೋಗುತ್ತೆ. ಮತ್ತು ಪ್ರೀತಿ ಮತ್ತು ದಾಂಪತ್ಯದಲ್ಲಿ ಹೇಗಿದೆ ಅಂತ ನಾವು ನೋಡೋದಾಯಿತು ಅಂತಂದರೆ ಪ್ರೀತಿ ಮತ್ತು ನಂಬಿಕೆ ಜಾಸ್ತಿ ಆಗುತ್ತೆ. ಯಾರು ನೀವು ಪ್ರೀತಿಸ್ತಾ ಇರ್ತೀರಾ ಅವ್ರ ನಂಬಿಕೆ ತುಂಬ ಹೆಚ್ಚಾಗುತ್ತೆ ಒಬ್ರಿಗೊಬ್ರ ಮೇಲೆ. ಮತ್ತು ವಿವಾಹಿತರಿಗೆ ಶಾಂತ ಸ್ವಭಾವ, ಅಂದರೆ ಮನೇಲಿ ಯಾವುದೇ ಕಾರಣಕ್ಕೂ ಕೂಗಾಟ ಕಿರ್ಚಾಟ ಮಾಡೋಕ್ಕೋಗದೆ ಅನುಸರಿಸ್ಕೊಂಡು ಹೋಗಬೇಕು ಮದುವೆ ಆಗಿರೋರಿಗೆ. ಮತ್ತು ಮದುವೆ ಆಗೋಂಥವ್ರಿಗೂ ಕೂಡ ಈ ಒಂದು ವರ್ಷ ತುಂಬ ಶುಭವನ್ನು ಕೊಡ್ತಾ ಹೋಗುತ್ತೆ. ಜೊತೆಗೆ ಮದುವೆ ಆಗುವಂಥವ್ರು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ನೀವು ಹೆಣ್ಣು ಹುಡುಕುವಂಥದ್ದು ಗಂಡು ಹುಡುಕುವಂಥದ್ದು ಮಾಡ್ತು ಅಂತಂದರೆ ಖಂಡಿತವಾಗ್ಲೂ ಕೇವಲ 3 ತಿಂಗಳಲ್ಲಿ, ಫೆಬ್ರವರಿ ಮಾರ್ಚಲ್ಲಿ ಹುಡ್ತು ಅಂತಂದರೆ 3-4 ತಿಂಗಳಲ್ಲಿ ಮದುವೆ ಫಿಕ್ಸ್ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ತುಂಬ ಚೆನ್ನಾಗಿದೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂದರೆ ಇದಕ್ಕೆಲ್ಲ ತಲೆನೇ ಕೆಡ್ಸ್ಕೊಬಿಡೋಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಇಟ್ಟಿದ್ದೆ ಆಯಿತು ಅಂತಂದರೆ ನಿಮ್ದು ಯಾವುದೇ ರೀತಿಯ ದುಡ್ಡಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಗೊತ್ತಾ? ಇದಕ್ಕೆ ಮುಟ್ಟು ಕೊಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದು ಕೂಡ ನಡೆಯುತ್ತೆ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂದರೆ ಸಾಕ್ಷಾತ್ ಲಕ್ಷ್ಮಿನೇ ನಿಮ್ಮ ಮನೇಲಿದ್ದಾಗೆ ಸದಾ ನಿಮಗೆ ದುಡ್ಡು ಬರ್ತಾನೆ ಇರ್ತಾರೆ. ನೀವು ಯಾವಾಗಲೂ ಕೋಟ್ಯಾಧಿಪತಿಗಳಾಗಿರ್ತೀರ, ಶ್ರೀಮಂತರಾಗಿರ್ತೀರ. ನಿಮ್ಮ ಹಣಕಾಸಿನ ಸಮಸ್ಯೆಗೆ ಮರೆತು ಬಿಡಿ, ಅಂತ ಒಂದು ಅದ್ಭುತ ಒಂದು ಪವಾಡವೇ ನಮ್ಮ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಹೌದಲ್ಲ? ಇದನ್ನು ಖುದ್ದು ನೇರವಾಗಿ ಬಂದು ನಮ್ಮ ಭೇಟಿಯಾಗಿ ತೆಗೆದುಕೊಂಡು ಇದಕ್ಕೆ ಏನು ಅಂತಂದರೆ ಸಂಕಲ್ಪ ಮಾಡ್ಕೊಳ್ಳಿ, 10 ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, 11ನೇ ಬಾರಿಗೆ ನಿಮ್ಮ ಮನೇಲಿ ಆ ಒಂದು ಅಷ್ಟಲಕ್ಷ್ಮಿ ಅಂತ ಇರುತ್ತೆ. ಹೌದಲ್ಲ? ಇದೇ ಒಂದು ಅಷ್ಟಲಕ್ಷ್ಮಿ ಯಂತ್ರ, ಅದೊಂದು ಪವಾಡದ ವಿಚಾರ, ಅನುಕೂಲ ಆಗ್ತಾ ಬರುತ್ತೆ. ಮತ್ತು ನೀವೇನು ಮಾಡಬೇಕು ಅಂತಂದರೆ, ಲಕ್ಷ್ಮಿ ಮದುವೆ ಆಗಬೇಕು ಮತ್ತು ಇದೆಲ್ಲ ಚೆನ್ನಾಗಾಗಬೇಕು ಅಂತಂದರೆ ಲಕ್ಷ್ಮೀ ದೇವಿಯನ್ನು ಆರಾಧನೆಯನ್ನು ಮಾಡಿ ನೀವು ದೀಪವನ್ನು ಹಚ್ಚಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಜೊತೆಗೆ ಇನ್ನೊಂದು ಏನಂತಂದರೆ ಮಾತಿನಲ್ಲಿ ಸೌಮ್ಯತೆ ಇರಲಿ, ಮೃದುವಾಗಿ ಮಾತಾಡಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾವುದೇ ಕಾರಣಕ್ಕೂ ಹಠವನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಒಂದು ಏನು ಯಾರು ತುಂಬ ಪ್ರೀತಿಸ್ತಾ ಇರ್ತೀರೋ ಅಥವಾ ಯಾರು ಮದುವೆ ಆಗಬೇಕು ಅಂದ್ಕೊಂಡಿದ್ದವರ ಜೊತೆ ಹಠ ಮಾಡೋದಕ್ಕೆ ಹೋಗಬೇಡಿ. ಕುಟುಂಬ ಮತ್ತು ಜೀವನ ಹೇಗಿದೆ ಅಂತ ಮನೆಯವರೆಲ್ಲ ಶಾಂತಿಯಾಗಿರುತ್ತೆ, ಮನೇಲಿ ಪೀಸ್ ಆಫ್ ಮೈಂಡ್ ಇರುತ್ತೆ, ಹಿರಿಯರ ಆಶೀರ್ವಾದ ಸಿಗ್ತಾ ಬರುತ್ತೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಕಿರಿಕಿರಿ ಆಗುತ್ತೆ, ಮಕ್ಕಳು ಓದಿಸೋಂಥದ್ದಾಗಿರ್ಬೋದು, ಮತ್ತು ಅವ್ರು ಓದಲ್ಲ, ಇದು ಮಾಡಲ್ಲ, ಅದು ಕಾಮನ್, ಅದು ಏನು ತಲೆ ಕೆಡಿಸ್ಕೋಬೇಡಿ. ಅದಕ್ಕೂ ಕೂಡ ಪರಿಹಾರಗಳಿದ್ದಾವೆ ನಮ್ಮ ವಾರ ಭವಿಷ್ಯ, ತಿಂಗಳ ಭವಿಷ್ಯದಲ್ಲಿ. ಮತ್ತು ನೀವೇನು ಅದು ಪ್ರತಿ ನಿಮಗೇನಂತ ವಿಶೇಷವಾಗಿ ಶುಕ್ರವಾರ ತುಂಬ ಒಳ್ಳೆಯ ದಿನ. ಶುಕ್ರವಾರ ದೇವರಿಗೆ ದೀಪವನ್ನು ಹಚ್ಚಿ ಕುಟುಂಬದಲ್ಲಿ ತುಂಬ ಶಾಂತಿ ಸಮಾಧಾನ ಇರುತ್ತೆ. ಆರೋಗ್ಯದಲ್ಲಿ ಹೇಗಿದೆ ಅಂತಂದರೆ ಸಾಮಾನ್ಯವಾಗಿ ಆರೋಗ್ಯ ಚೆನ್ನಾಗಿದೆ, ಮತ್ತು ತೂಕ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಆದರೆ ಡಯಟ್ ಗೇಟ್ ಏನಾದ್ರು ಮಾಡ್ಕೋತು ಅಂತಂದರೆ ಸಣ್ಣ ಆಗ್ತೀರಾ. ಶುಗರ್ ಮತ್ತು BP ಅವರು ಎಚ್ಚರದಿಂದ ಇರಿ ಸ್ವಲ್ಪ. ಮತ್ತು ಆಹಾರದಲ್ಲಿ ನಿಯಂತ್ರಣ ಮಾಡಬೇಕು. ಒಂದು ತುಂಡವ ಹೋಗಿ, ಎರಡು ತುಂಡವ ಹೋಗಿ, ಮೂರು ತುಂಡವ ಹೋಗಿ, ನಾಲ್ಕು ತುಂಡವ, ನಾಲ್ಕು ಜನ ಹೊತ್ಕೊಂಡು ಹೋಗಿ ಅಂತ ಕೇವಲ ಎರಡು ಹೊತ್ತು ಊಟ ಮಾಡಬೇಕು. ಒಂದೊತ್ತು ನೀವು ಹಾಲು, ಹಣ್ಣು ಅಥವಾ ಏನೋ ದ್ರವ ಪದಾರ್ಥಗಳನ್ನು ಸೇವನೆ ಮಾಡಿ ಊಟವನ್ನು ಸ್ಕಿಪ್ ಮಾಡಿ, ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಅಥವಾ ಸಾಯಂಕಾಲ ಮಾಡಿ. ಅಥವಾ ಸಾಯಂಕಾಲ ಮಾಡೋದಾಯ್ತಂದರೆ 5 ಗಂಟೆ 6 ಗಂಟೆ ಒಳಗಡೆ ತಿನ್ಕೊಬಿಡಿ. ಇಲ್ಲ ಮಧ್ಯಾಹ್ನ ಸ್ಕಿಪ್ ಮಾಡಿ ನೈಟ್ ಊಟ ಮಾಡಿ. ನೈಟ್ ಊಟ ಮಾಡಬಾರ್ದು ಅಂತ ಆಯುರ್ವೇದ ಪ್ರಕಾರ, ಆದರೂ ಕೂಡ ಒಂದು ಹೊತ್ತಾರು ಸ್ಕಿಪ್ಪನ್ನು ಮಾಡಿ. ಜೊತೆಗೆ ಪ್ರಯಾಣ ಮತ್ತು ಆಸ್ತಿ ಯೋಗ ಹೇಗಿದೆ ಅಂತಂದರೆ ವಿದೇಶ ಪ್ರಯಾಣ, ಟೂರ್ಗಳು ತುಂಬ ಚೆನ್ನಾಗಿ ಮಾಡ್ತಾರೆ. ಟೂರ್ ಮೇಲೆ ಟೂರು, ಟೂರ್ ಮೇಲೆ ಟೂರು, ಪಿಕ್ನಿಕ್ಕು, ಪುಣ್ಯಕ್ಷೇತ್ರಗಳ ದರ್ಶನ ಎಲ್ಲ ಫಸ್ಟ್ ಕ್ಲಾಸ್ ಆಗುತ್ತೆ. ಕುಟುಂಬದವರು ಕೂಡ ತುಂಬ ಚೆನ್ನಾಗಿ ಸರಿ, ನೀನೆಲ್ಲರೂ ಹೋಗ್ಬಾ, ಖುಷಿಯಾಗಿರು, ನೀನು ಚೆನ್ನಾಗಿರು ಅನ್ನುವಂತಹ ಒಂದು ಇದಾಗುತ್ತೆ. ಮತ್ತು ಧಾರ್ಮಿಕ ಪ್ರಯಾಣ ತುಂಬ ಚೆನ್ನಾಗಾಗುತ್ತೆ. ಮನೆಯೆಲ್ಲ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ಮಾಡ್ತೀರಿ, ಹೊಸ ಒಂದು ವಾಹನವನ್ನು ಖರೀದಿ ಮಾಡ್ತೀರಾ, ವಾಚು, ಉಂಗುರ, ಒಡವೆಗಳ ಖರೀದಿ ಹೆಚ್ಚಾಗ್ತಾ ಬರುತ್ತೆ. ಯಾವುದೊಂದು ಬಿಸ್ನೆಸ್ ಕೈ ಹಾಕ್ತೀರಾ, 100% ಸಕ್ಸಸ್ ಆಗುತ್ತೆ, ಅದನ್ನು ಶಾಂತಿ ಸಮಾಧಾನ ಸಿಗುತ್ತೆ. ಪ್ರಯಾಣದ ಮೊದಲ ನೀವು ಏನೇ ಒಂದು ಕೆಲಸ ಮಾಡಬೇಕು ಅಂತಂದರೂ ನೀವು ಬಸವಣ್ಣ ಅಂತಂದರೆ ನಂದಿಯನ್ನು ನಾಮಸ್ಮರಣೆ ಮಾಡ್ಕೊಂಡು ನೀವು ಏನೇ ಕೆಲಸ ಕಾರ್ಯಗಳು ಮಾಡೋದು ತುಂಬ ಚೆನ್ನಾಗಾಗುತ್ತೆ, ಅನುಕೂಲ ಆಗುತ್ತೆ. ಮತ್ತು ಗಣಪತಿಯನ್ನು ನೀವು ಪೂಜೆಯನ್ನು ಮಾಡೋದ್ರಿಂದಲೂ ಕೂಡ ತುಂಬ ಅನುಕೂಲ ಆಗುತ್ತೆ. ಮತ್ತು ನೀವೇನು ಮಾಡಬೇಕಂದ್ರೆ ಶುಕ್ರಗ್ರಹಕ್ಕೆ ನೀವು ಶಾಂತಿಯನ್ನು ಮಾಡಿಸೋದು ತುಂಬ ಒಳ್ಳೆಯದು ವೃಷಭ ರಾಶಿಯವರು. ಮತ್ತು ಬಿಳಿ ಮತ್ತು ಪಿಂಕ್ ಬಟ್ಟೆಯನ್ನು ಧರಿಸಿ ತುಂಬ ಚೆನ್ನಾಗಾಗುತ್ತೆ. ಲಕ್ಷ್ಮಿಯನ್ನು ಪೂಜೆ ಮಾಡಿ ಫಸ್ಟ್ ಕ್ಲಾಸ್ ಆಗುತ್ತೆ. ಓಂ ಶುಂ ಶುಕ್ರಾಯ ನಮಃ ಅಂತ ಎಷ್ಟು ಸರಿ ಹೇಳ್ಕೊಟ್ರು ಕೂಡ ವೃಷಭ ರಾಶಿಯವರಿಗೆ 2000 ತುಂಬ ಅಷ್ಟೇ ಪ್ರತಿಫಲ ಸಿಗ್ತಾ ಹೋಗುತ್ತೆ ಅಂತಲ್ಲ. ಲಕ್ಕಿ ನಂಬರ್ಗಳು ಯಾವ್ಯಾವುದು ಅಂದರೆ ಲಕ್ಕಿ ನಂಬರ್ 6, 6, ಮತ್ತು ಲಕ್ಕಿ ಬಣ್ಣ ಬಿಳಿ ಮತ್ತು ಪಿಂಕು, ಯಾಕಂದರೆ ಶುಕ್ರ. ಮತ್ತು ಲಕ್ಕಿ ದಿನ ಯಾವುದು ಅಂದರೆ ಶುಕ್ರವಾರ. ನೀವು ಏನೇ ಪ್ರಾರಂಭ ಮಾಡಿ ಶುಕ್ರವಾರ ದಿನ ಮಾಡಿ. ಮತ್ತು ದಿಕ್ಕು ಯಾವುದು ಅಂತಂದರೆ ದಕ್ಷಿಣ ಮತ್ತು ಪೂರ್ವ ಸೂಪರಾಗಿರುತ್ತೆ. ನೀವೇನೇ ಕೆಲಸ ಕಾರ್ಯಗಳು ದಕ್ಷಿಣ ಮತ್ತು ಪೂರ್ವ ದಿಕ್ಕಲ್ಲಿ ಮಾಡಿ ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ಈ ಹಣ ಮತ್ತು ಉಳಿಸುವಂಥ ಒಂದು ಸ್ವಭಾವ ಜಾಸ್ತಿ ಆಗ್ತಾ ಬರುತ್ತೆ. ಕುಟುಂಬಕ್ಕೆ ಸಮಯ ನೀವೇನಂತಂದರೆ ಜಾಸ್ತಿ ಕುಟುಂಬದಲ್ಲೇ ನೀವು ಸಮಯ ಕಳೆದ್ಬಿಟ್ಟು ನೀವು ಕೆಲಸ ಕಾರ್ಯಗಳ ಕಡೆ ಗಮನ ಕೊಟ್ಬಿಡ್ತೀರ. ಆದಷ್ಟು ಕುಟುಂಬಕ್ಕೆ ಎಷ್ಟು ಬೇಕೋ ಅಷ್ಟು ಕೊಟ್ಟು ಜಾಸ್ತಿ ನೀವು ಅವಲಂಬಿತ ಆಗೋಕ್ಕೆ ಹೋಗಬೇಡಿ. ಕುಟುಂಬಕ್ಕೆ ಕಡಿಮೆ ನೀವು ಸಮಯವನ್ನು ಕೊಡಿ. ಮತ್ತು ಹಠ ಮಾಡೋಕ್ಕೆ ಹೋಗಬೇಡಿ, ಅತಿಯಾದಂಥ ಖರ್ಚನ್ನು ಮಾಡೋಕ್ಕೆ ಹೋಗಬೇಡಿ, ಆಲಸ್ಯ ಗೊತ್ತಲ್ಲ. ಒಟ್ಟಾರೆ ವೃಷಭ ರಾಶಿಯವರಿಗೆ ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ. ನೀವು ಏನು ಕೆಲಸ ಕಾರ್ಯಗಳು ಒಂದಲ್ಲ 10 ಬಿಸ್ನೆಸ್ ಮಾಡಿದ್ರು ಕೂಡ ಸಕ್ಸಸ್ಸು ಆಗಿಬಿಡುತ್ತೆ ಗೊತ್ತಲ್ಲ. ಅದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಯಾರು ವೃಷಭ ರಾಶಿಯವರು ಇದ್ದರು ನಾನು ಅವ್ರು ನಿಮ್ಮ ಪರವಾಗಿ ನಾನು ಸಂಕಲ್ಪ ಮಾಡ್ತೀನಿ. ನೀವೇನು ಮಾಡಿ ಅಂತಂದರೆ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿಮಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ ಗೊತ್ತಲ್ಲ. ಹಾಗೆ ಅದ್ಭುತವಾದಂಥ ಒಂದು ವಿಚಾರ. ಮತ್ತು ಇನ್ನು ಏನೇ ಸಮಸ್ಯೆಗಳು ಬಂತು ಅಂತಂದರೂ ಕೂಡ ಅದಕ್ಕೆ ಪರಿಹಾರಕ್ಕೆ ನಾನಿದ್ದೀನಿ. ವಾರ ಭವಿಷ್ಯ, ತಿಂಗಳ ಭವಿಷ್ಯದಲ್ಲಿ ನಾನು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತೀನಿ ಗೊತ್ತಲ್ಲ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ.